ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ ನಟಿ ರಕ್ಷಿತಾ ಪ್ರೇಮ್ ತಮ್ಮ ರಾಣಾ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಪ್ರೀತಿಸಿ ಮನೆಯವರ ಒಪ್ಪಿಸಿ ರಕ್ಷಿತಾ ಎಂಬುವರ ಜೊತೆ ಸಪ್ತಪದಿ ತುಳಿದಿದ್ದಾರೆ. ಸ್ಯಾಂಡಲ್ವುಡ್ ನಟಿ ರಕ್ಷಿತಾ ಪ್ರೇಮ್ ತಮ್ಮ ರಾಣಾ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಪ್ರೀತಿಸಿ ಮನೆಯವರ ಒಪ್ಪಿಸಿ ರಕ್ಷಿತಾ ಎಂಬುವರ ಜೊತೆ ಸಪ್ತಪದಿ ತುಳಿದಿದ್ದಾರೆ. ಅರಮನೆ ಮೈದಾನದಲ್ಲಿ ಅದ್ಧೂರಿಯಾಗಿ ರಾಣಾ ಹಾಗೂ ರಕ್ಷಿತಾ ಮದುವೆ ನೆರವೇರಿದೆ. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮೇಷ ಲಗ್ನದಲ್ಲಿ ರಕ್ಷಿತಾಗೆ ಮಾಂಗಲ್ಯ ಧಾರಣೆ ಮಾಡಿದ್ದಾರೆ ರಾಣಾ. ಅನೇಕ ಗಣ್ಯರು, ಸೆಲೆಬ್ರಿಟಿಗಳು ಮದುವೆಗೆ ಭಾಗಿಯಾಗಿದ್ದರು. ರಕ್ಷಿತಾ ತಮ್ಮ ರಾಣಾ ಮದುವೆಗೆ ಆಗಮಿಸಿದ ಕಿಚ್ಚ ಸುದೀಪ್, ಉಪೇಂದ್ರ ದಂಪತಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ರಾಣಾ ಮತ್ತು ರಕ್ಷಿತಾ ಕಳೆದ ವರ್ಷ ಎಂಗೇಜ್ ಆಗಿದ್ದರು. ನವೆಂಬರ್ ತಿಂಗಳಲ್ಲಿಯೇ ಈ ಜೋಡಿ ಸರಳವಾಗಿಯೇ ನಿಶ್ಚಿತಾರ್ಥ ಮಾಡಿಕೊಂಡಿದ್ದರು. ಇದಕ್ಕೂ ಮುಂಚೆ ನಟಿ ರಕ್ಷಿತಾ ತಮ್ಮನ ಮದುವೆ ಸಂಭ್ರಮ ಶುರು ಅಂತ ಕೆಲವೊಂದು ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದರು. ರಾಣಾ ತಮ್ಮ ಅಕ್ಕ ರಕ್ಷಿತಾ ಅವರಿಗೆ ತಾವು ಪ್ರೀತಿಸುತ್ತಿರೋ ಹುಡುಗಿಯ ಹೆಸರು ಹೇಳಿದ್ದರು. ತಮ್ಮ ಲವ್ ವಿಚಾರವನ್ನ ಹೇಳಿಕೊಂಡಿದ್ದರು. ಇದನ್ನ ಕೇಳಿದ ರಕ್ಷಿತಾ ಪ್ರೇಮ್ ಏನಂದ್ರು ಗೊತ್ತಾ? ಹೌದು, ಅಕ್ಕ ಆ ಒಂದು ಮಾತು ಹೇಳಿದ್ರು. ಅಲ್ಲೋ ಏನು ನೀನು ಬೇರೆ ಹೆಸರಿನ ಹುಡುಗಿ ನಿನಗೆ ಸಿಗಲೇ ಇಲ್ವಾ? ರಕ್ಷಿತಾ ಅನ್ನುವ ಹೆಸರಿನ ಹುಡುಗಿಯನ್ನೇ ಯಾಕೋ ಲವ್ ಮಾಡೋಕೆ ಹೋದೆ ಅಂತಲೂ ಹೇಳಿದ್ದರು. ಅಕ್ಕ ಆಗ ಹಾಗೆ ಹೇಳಿದ್ರು. ಆಮೇಲೆ ಗ್ರೀನ್ ಸಿಗ್ನಲ್ ಕೊಟ್ರು. ಆದ್ರೆ ಈಗ ನೋಡಿದ್ರೆ ನನಗೆ ಶಾಕ್ ಆಗುತ್ತೆ. ರಕ್ಷಿತಾ ಅಂಡ್ ರಕ್ಷಿತಾ ತುಂಬಾನೇ ಆತ್ಮೀಯರಾಗಿದ್ದಾರೆ. ಇಬ್ಬರು ಸಾಕಷ್ಟು ಪ್ಲಾನ್ ಮಾಡ್ತಾರೆ. ಬಟ್ಟೆ ಅದು ಇದು ಅಂತಲೂ ಯೋಚನೆ ಮಾಡ್ತಾನೆ ಇರ್ತಾರೆ ಅಂತಲೂ ರಾಣಾ ಹೇಳಿಕೊಂಡಿದ್ದಾರೆ. ರಾಣಾ ಏಕಲವ್ಯ ಚಿತ್ರದ ನಂತರ ರಾಣಾ ಪ್ರೇಮ್ ಜೊತೆ ಸಹಾಯಕ ನಿರ್ದೇಶಕನಾಗಿ, ಬರಹಗಾರನಾಗಿ ಕೆಲಸ ಮಾಡಿದ್ದರು. ನಟಿ ರಕ್ಷಿತಾ ಅವರ ಸಹೋದರನಾದ ರಾಣಾ ಅವರಿಗೆ ಮುಂದಿನ ಸಿನಿಮಾಗಳ ಕಥೆಗಳ ಆಯ್ಕೆಯಲ್ಲಿ ನಿರ್ದೇಶಕ ಪ್ರೇಮ್ ಮತ್ತು ರಕ್ಷಿತಾ ಇಬ್ಬರು ನೆರವಾಗುತ್ತಿದ್ದಾರಂತೆ. ಕನ್ನಡದ ಮುದ್ದು ಮುಖದ ಚೆಲುವೆ ರಕ್ಷಿತಾ ಕಲಾವಿದರ ಕುಟುಂಬದಿಂದಲೇ ಬಂದವರು. ತಂದೆ ಗೌರಿಶಂಕರ್ ಖ್ಯಾತ ಛಾಯಾಗ್ರಾಹಕರಾಗಿದ್ದಾರೆ. ತಾಯಿ ಮಮತಾ ರಾವ್ ಹಿರಿಯ ನಟಿ. ರಾಜ್ಕುಮಾರ್ ಸೇರಿದಂತೆ ಅನೇಕರ ಜೊತೆ ಮಮತಾ ರಾವ್ ನಟಿಸಿದ್ದಾರೆ. ಇವರ ಮುದ್ದಿನ ಮಗಳೇ ಶ್ವೇತಾ ಅಲಿಯಾಸ್ ರಕ್ಷಿತಾ. ರಕ್ಷಿತಾ ಪ್ರೇಮ್ ನಿರ್ಮಾಪಕಿಯಾಗಿಯೂ ಆಗಿದ್ದಾರೆ. ತಮ್ಮದೇ ಸಹೋದರ ರಾಣಾ ಅವರನ್ನ ತಮ್ಮದೇ ಬ್ಯಾನರ್ನಲ್ಲಿ ಹೀರೋಯನ್ನಾಗಿ ಪರಿಚಯಿಸಿದ್ದರು. ಸ್ನೇಹಿತರೆ, ನವಜೋಡಿಗೆ ಶುಭ ಹಾರೈಸೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.